ಶ್ರೀ ಕಾಮಾಕ್ಷಿ ಅಷ್ಟೋತ್ತರ ಶತನಾಮಾವಳಿ ಓಂ ಕಾಳಕಂಠ್ಯೈ ನಮಃ ಓಂ ತ್ರಿಪುರಾಯೈ ನಮಃ ಓಂ ಬಾಲಾಯೈ ನಮಃ ಓಂ ಮಾಯಾಯೈ ನಮಃ ಓಂ ನಮಃ ಓಂ ಸುಂದರ್ಯೈ ನಮಃ ಓಂ ಸೌಭಾಗ್ಯವತ್ತೈ ನಮಃ ಓಂ ಕ್ಲಿಂಕಾರ್ಯಾಯ ನಮಃ ಓಂ ಸರ್ವಂಗಳಾಯ ನಮಃ ಓಂ ಐಂಕಾರ್ಯೈ ನಮಃ ಓಂ ಸ್ಕಂದಜನನ್ಯೈ ನಮಃ ಓಂ ಪರಾ ನಮಃ ಓಂ ನಮಃ ಓಂ ತ್ರೈಲೋಕ್ಯ ತ್ರೈಲೋಕ್ಯಮೋಹನಾಧೀಶ ನಮಃ ಓಂ ಸರ್ವಶಾಪುರವಲ್ಲವಸಂಕ್ಷೋಭನಾಧೀಶಾ ನಮಃ ಓಂ ಸರ್ವ ನಮಃ ಓಂ ನಮಃ ಓಂ ಸರ್ವಾರ್ಧ ಸರ್ವಾರ್ಧಸಾಧಕಾಧೀಶ ನಮಃ ಓಂ ಸರ್ವರಕ್ಷಾಕರಾಧಿಪಾಯ ನಮಃ ಓಂ ಸರ್ವಹರಾಧೀಶ ನಮಃ ಓಂ ನಮಃ ಓಂ ಸರ್ವಾನಂದಮಯ ನಮಃ ಓಂ ಯೋಗಿನಿ ನಾಯಿ ನಮಃ ಓಂ ಭಕ್ತನುರಕ್ತೈ ನಮಃ ಓಂ ರಕ್ತೈ ನಮಃ ಓಂ ಶಂಕರಾಧಶೀರಿಣ್ಯೈ ನಮಃ ಓಂ ಕೋದಂಡ ಕೋದಂಡಷಾಂಕುಶಕರಾಯ ನಮಃ ಓಂ ಉಜ್ಜ್ವಲೈ ನಮಃ ಓಂ ನಮಃ ಓಂ ಶ್ರೀವಿದ್ಯಾ ನಮಃ ಓಂ ಪರಮೇಶ್ವರ್ಯೈ ನಮಃ ಓಂ ಅನಂಗ ಅನಂಗಕುಸುಮೋದ್ಯಾ ನಮಃ ಓಂ ಚಕ್ರೇಶ್ವರ್ಯೈ ನಮಃ ಓಂ ಭುವನೇಶ್ವರ್ಯೈ ನಮಃ ಓಂ ಗುಪ್ತಯ ನಮಃ ಓಂ ಗುಪ್ತರಾಯ ನಮಃ ಓಂ ಶ್ರೀನಿತ್ಯಾಯ ನಮಃ ಓಂ ಶ್ರೀ ನಿತ್ಯ ಶ್ರೀನಿತ್ಯಕ್ಲಿ ನಮಃ ಓಂ ಮದದ್ರವಾ ನಮಃ ಓಂ ಮೋಹಿನ್ಯ ನಮಃ ಓಂ ಪರಮಾನಾಯ ನಮಃ ಓಂ ಕಾಶ್ಯೈ ನಮಃ ಓಂ ತರುಣೀಕಲಾ ನಮಃ ಓಂ ಕಲಾವತ್ತೈ ನಮಃ ಓಂ ಭಗವತ್ಯೈ ನಮಃ ಓಂ ಪದ್ಮಗಕಿರೀಟಾ ನಮಃ ಓಂ ರಕ್ತವಸ್ ನಮಃ ಓಂ ರಕ್ತಭೂಷಾ ನಮಃ ಓಂ ಶ್ರೀ ರಕ್ತ ಶ್ರೀರಕ್ತಗಾಲು ನಮಃ ಓಂ ಸೌಗಂಧಿ ಕಲಸದ್ವಿನ್ಯ ನಮಃ ಓಂ ಮಂತ್ರಿಣ್ಯ ನಮಃ ಓಂ ನಮಃ ಓಂ ತತ್ವಮಯೈ ನಮಃ ಓಂ ಸಿದ್ಧಾಂತಪುರವಾಂ ಶ್ರೀಮತ್ಯೈ ನಮಃ ಓಂ ಚಿನ್ಮಯ ನಮಃ ಓಂ ದೇವ್ಯೈ ನಮಃ ಓಂ ಕೌಳಿನ್ ನಮಃ ಓಂ ಪರದೇವತಾಯೈ ನಮಃ ಓಂ ಕೈವ್ಯರೆಖಾ ನಮಃ ಓಂ ವಸಿ ನಮಃ ಓಂ ಸರ್ವೇಶ್ವರ್ಯೈ ನಮಃ ಓಂ ಸರ್ವಮಾತೃಕಾಯೈ ನಮಃ ಓಂ ವಿಷ್ಣುಸ್ವಸ್ರೈ ನಮಃ ಓಂ ವೇದಮಯ್ಯೈ ನಮಃ ಓಂ ಸರ್ವಸಂಪತ್ ಪ್ರಾಯಯಿನ್ಯಾಯ ನಮಃ ಓಂಕಿಂಕರೀಭೂತಗೀರ್ವಾ ನಮಃ ಓಂ ಸುತವಾಪಿ ಸುತವಾಪಿನ್ಯಾಯ ನಮಃ ಓಂ ನಮಃ ಓಂ ಅನಾಹತಾಬ್ಜವಾ ನಮಃ ಓಂ ವಿಶುದ್ಧಿ ವಿಶುಚಕ್ರನಯಾಯ ನಮಃ ಓಂ ಆಜ್ಞಾ ಆಜ್ಞಾಪನಿನ್ಯಾಯ ನಮಃ ಓಂ ಅಷ್ಟ ತ್ರಶತ್ಕಲಾಮೂರ್ೈ ನಮಃ ಓಂ ದ್ವಾರ ದ್ವಾರ್ಯಗಾ ನಮಃ ಓಂ ಯೋಗೀಶ್ವರ ಮನೋಧ್ಯೇಯಾಯೈ ನಮಃ ಓಂ ಪರಬ್ರಹ್ಮ ಪರಬ್ರಹ್ಮಸ್ವ್ಯೈ ನಮಃ ಓಂ ಚತುರ್ಭುಜಾ ನಮಃ ಓಂ ಚಂದ್ರಚೂಡಾಯ ನಮಃ ಓಂ ಪುರಾಣಗಮೈ ನಮಃ ಓಂ ಓಂಕಾರ್ಯೈ ನಮಃ ಓಂ ವಿಮಲಾಯ ನಮಃ ಓಂ ವಿಧ್ಯಾೈ ನಮಃ ಓಂ ನಮಃ ಓಂ ಪ್ರಣವೂ ನಮಃ ಓಂ ಭೂತಮಯೈ ನಮಃ ಓಂ ಪಂಚಾಶತ್ಪೀಠಿಣ್ಯೈ ನಮಃ ಓಂ ಷೋಡಶನ್ಯಾಸೂ ನಮಃ ಓಂ ಕಾಕ್ಷ್ಯಾಯ ನಮಃ ಓಂ ದಶಮತೃಕ ನಮಃ ಓಂ ಆಧಾರ ಶಕ್ ನಮಃ ಓಂ ಅರುಣಾಯ ನಮಃ ಓಂ ಲಕ್ಷ್ಮ್ಯೈ ನಮಃ ಓಂ ತ್ರಿಪುರಭೈರವ್ಯಾಯ ನಮಃ ಓಂ ರಹ ಪೂಜಾ ಸಲೋಲಾ ನಮಃ ಓಂ ರಹೋಯಂತ್ರಸ್ವರುಣ್ಯೈ ನಮಃ ಓಂ ತ್ರಿಕೋಣ ಮಧ್ಯ ನಿಲಯಾಯೈ ನಮಃ

ಓಂ ನವಚಕ್ರಸ್ವರುಣ್ಯೈ ನಮಃ ಓಂ ಮಹಾನಿತ್ಯೈ ನಮಃ ಓಂ ವಿಜಯ ನಮಃ ಓಂ ಶ್ರೀರಾಜೇಶ್ವರ್ಯಾಯ ನಮಃ ಇಮಾಕ್ಷಿ ಅಷ್ಟೋತ್ತರ ಶತನಾಮಾವಳಿ ಸಮಾಪ್ತಃ